18 ವರ್ಷದ ಹಿಂದೆನೆ ನಮ್ಮ ತಂದೆ ತಾಯಿ ಇಬ್ರು ಇದೇ ಹಿಂದೂಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದ ತೀರಕೊಂಡ್ರು. ನಾನು ಸಿದ್ಧಗಂಗೆ ಮಠದಲ್ಲಿ 5 ವರ್ಷ ಓದ್ದೆ. ಇವತ್ತು ನಾನು ಯಾರೋ ಕೇಳಿದ್ರು, ನಾನು ಸೆಷನ್ ಅಲ್ಲೂ ಶ್ರೀಗಳಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಮ್ಮ ವೆಂಕಟೇಶ್ ಅಣ್ಣ ಎಲ್ಲ ತುಮಕೂರು ಶಾಸಕರ ಸಹಕಾರದಿಂದ ನೆಕ್ಸ್ಟ್ ಸೆಷನ್ ಅಲ್ಲಿ ಪ್ರಸ್ತಾಪಿಸೋಣ ಅಂತಿದ್ದೀನಿ. ಆದ್ರೂ ನನ್ಗೊಂದು ಆಸೆ ಇದೆ, ಭಾರತ ರತ್ನ ಪ್ರಶಸ್ತಿ ಏನಾದ್ರೂ ವ್ಯಾಲ್ಯೂ ಜಾಸ್ತಿ ಆಗ್ಬೇಕು ಅಂದ್ರೆ ಅದ್ ನಮ್ ಸ್ವಾಮಿಗಳಿಗೆ ಕೊಡ್ಬೇಕು. ಆ ಪ್ರಶಸ್ತಿಯಿಂದ ನಮ್ ಸ್ವಾಮಿಗಳಿಗೆ ಏನು ಬರೋದಿಲ್ಲ. ಭಾರತ ರತ್ನಕ್ಕೆ ಏನಾದ್ರೂ ಗೌರವ ಹೆಚ್ಚಾಗ್ಬೇಕು ಅಂದ್ರೆ ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಕೊಡ್ಬೇಕು. ತುಮಕೂರು ಜಿಲ್ಲೆಗೆ ನಮ್ಗಿರೋ ಅದು ಅವಿನಾಭಾವ ಸಂಬಂಧ. ನಾನೆಲ್ಲ ಹುಡುಗರಿಗೆ ಹೇಳ್ತೀನಿ, ಅಪ್ಪ ಅಮ್ಮಗಿಂತ ದೊಡ್ಡ ದೇವರಿಲ್ಲ ಲೈಫಲ್ಲಿ. Facebook, social media, Instagram friends following ಜಾಸ್ತಿ ಇದೆ, ತಲೆ ಕೆಡಿಸ್ಕೋಬೇಡ. ನಾಳೆ ಮಗನೇ ನಿನ್ಗೆ ಹೆಚ್ಚು ಕಡಿಮೆ ಆಗಿ ICU ಅಲ್ಲಿ ಬಿಸಾಕಿದ್ರೆ ಆಚೆ ಅಪ್ಪ ಅಮ್ಮ ಹೆಂಡತಿ ಮಕ್ಳು ಇರ್ತಾರೋ, ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇರಲ್ಲ. ತಲೆಯಲ್ಲಿ ಇಟ್ಕೋ, ತಲೆಯಲ್ಲಿ ಇಟ್ಕೋ. ಲೈಫಲ್ಲಿ ಏನಾದ್ರೂ ಸಾಧ್ಸಕ್ ಹೋದಾಗ ಒಂದು ಡೈಲಾಗ್ ಹೇಳ್ಕೋಬೇಕು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೇವಾಡು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೇವಾಡು, ಹಿಂಗ ಅನ್ಕೊಂಡು ಹೆಜ್ಜೆ ಇಡ್ಬೇಕು. ಸಪೋರ್ಟ್ ಇರ್ಲಿಲ್ಲ, ಬ್ಯಾಕ್ ಗ್ರೌಂಡ್ ಇರ್ಲಿಲ್ಲ, ಅಪ್ಪ ಅಮ್ಮ ಇರ್ಲಿಲ್ಲ. ನನ್ನ ಪಾರ್ಟಿ ನನ್ನನ್ನ ನನ್ನ ಕಾಂಗ್ರೆಸ್ ಪಾರ್ಟಿ ಗುರುಸಿ ಟಿಕೆಟ್ ಕೊಡ್ತು. 25 ದಿನದಿಂದ ಪಾಠ ಮಾಡ್ತಾ ಇದ್ದೆ, ಬಯಾಲಜಿ ಲೆಕ್ಚರರ್ ನಾನು, ನೀಟ್ಗೆ ಪಾಠ ಮಾಡ್ತಿದ್ದೆ. ಸಡನ್ ಆಗಿ ಲಿಸ್ಟ್ ಅಲ್ಲಿ ನನ್ನ ಹೆಸರು ಬಂತು. ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋದೆ. ಯಾಕಂದ್ರೆ ನನ್ನ ಮನೆಯಲ್ಲಿ ಇಬ್ರು ದೇವರಿದ್ದಾರೆ, ಒಂದು ದೇವ್ರ ಹೆಸರು ತಂದೆ, ಇನ್ನೊಂದು ದೇವ್ರ ಹೆಸರು ತಾಯಿ ಅಂತ ಅವ್ರ ಫೋಟೋ ಇಟ್ಟಿದ್ದೀನಿ. ಏಯ್, ಬೆಟ್ಟದ ಮೇಲೆ ಇರೋ ದೇವ್ರಿಗಿಂತ ಬೈದು ಬುದ್ಧಿ ಹೇಳೋ ನಿಮ್ಮಪ್ಪ ದೊಡ್ಡವನು, ಬರ್ದಿಟ್ಕೋ. ಗರ್ಭಗುಡಿಯಲ್ಲಿರೋ ದೇವತೆಗಿಂತ ನಿಮ್ ತಾಯಿ ದೊಡ್ಡವಳು, ಬರ್ದಿಟ್ಕೋ. ಅವ್ರನ್ನ ಫಸ್ಟ್ ಚೆನ್ನಾಗಿ ನೋಡ್ಕೊ ಹೇಳ್ತೀನಿ. ಅದೃಷ್ಟ ಅಂದ್ರೆ ಏನ್ ಗೊತ್ತಾ? ನಿಮ್ಮ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳೋದು. ನಾನು ಹೇಳ್ತಾ ಇರ್ತೀನಿ, ಪ್ರದೀಪ್ ಈಶ್ವರ್ ಒಂದ್ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿ 5-6 ಸಾವಿರ ಜನ ಸ್ಟೂಡೆಂಟ್ಸ್ ಇರೋ ಒಂದ್ ದೊಡ್ಡ ಅಕಾಡೆಮಿ ಕಟ್ಟಿದ್ದೀನಿ. ನೂರಾರು ಜನ ಡಾಕ್ಟರ್ಸ್ ಬರ್ತಾರೆ. ನನ್ನ ಯಾರೋ ಕೇಳಿದ್ರು, ಸರ್ ನೀವ್ ಹೆಂಗೆ ಇಷ್ಟು ಸಕ್ಸಸ್ ಆದ್ರಿ ಅಂತ. ನಮ್ದೇನ್ ಗ್ರೇಟ್ನೆಸ್ ಇಲ್ಲ, ನಮ್ಮ ಅಪ್ಪ ಅಮ್ಮ ಒಳ್ಳೆತನ ನನ್ನನ್ನು ಕಾಪಾಡ್ತಿದೆ, ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನೂ ಕಾಪಾಡುತ್ತೆ. ಮನೆಗೆ ಯಾರು ಹಸಿವು ಅಂತ ಬಂದ್ರೆ ನಿಮ್ಮಮ್ಮ ಅನ್ನ ಹಾಕ್ತಾಳೆ ನೋಡು, ಅದೆಲ್ಲ ವೇಸ್ಟ್ ಆಗುತ್ತೆ ಅನ್ಕೊಂಡಿದ್ಯಾ? ಕಾಪಾಡುತ್ತೆ. ಕಷ್ಟ ಅಂತ ಬಂದ್ರೆ ನಿಮ್ಮಪ್ಪ ಯಾರಿಗಾದ್ರೂ ಸಾಲ ಕೊಡ್ತಾರೆ ನೋಡು, ಅವೆಲ್ಲ ಕಾಪಾಡುತ್ತೆ. ತಲೆ ಕೆಡಿಸ್ಕೋಬೇಡ, ಚೆನ್ನಾಗಿ ಓದ್ಬೇಕು, ಧೈರ್ಯವಾಗಿರ್ಬೇಕು. ನಿಮ್ಗೆಲ್ಲ ತುಂಬಾ ಜನಕ್ಕೆ ಆಸೆ ಇರುತ್ತೆ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, CA ಆಗ್ಬೇಕು, ಡಿಗ್ರಿ ಮಾಡಿ ಮಾಸ್ಟರ್ ಡಿಗ್ರಿ ಮಾಡಿ ಟಾಪರ್ಸ್ ಆಗ್ಬೇಕು, ಸಾಧ್ಯ ಆದ್ರೆ ಅಮೆರಿಕಾದಲ್ಲಿ ಸೆಟ್ಲ್ ಆಗ್ಬೇಕು ಅಂತ ನನಗೂ ಒಂದು ಆಸೆ ಇದೆ. ನೀನ್ ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಏನ್ ಬೇಕಾದ್ರೂ ಹೋಗು, ಆದ್ರೆ ಅಮೆರಿಕಾಗ್ ಹೋಗ್ಬೇಡ. ನಮ್ ಪಾವಗಡದಲ್ಲಿ, ನಮ್ ತುಮಕೂರು ಡಿಸ್ಟಿಕ್ ಅಲ್ಲಿ ಒಂದು ಹಾಸ್ಪಿಟಲ್, ಒಂದು ಕಂಪನಿನ ಕಟ್ಟಿ ಅಮೆರಿಕ ಹುಡುಗರು ನೀ ಗಲ್ಲಿಗಳಿಗೆ ಇಳಿಸ್ರೋ.
ಇಳಿಸಿ ಅಮೆರಿಕ ಹುಡುಗರನ್ನ ನಮ್ ಗಲ್ಲಿಗಳಿಗೆ. ಎಷ್ಟ್ ದಿನ ಅಂತ ಅವ್ರ ಹತ್ರ ಹೋಗಿ ನಾವು ಸೇವೆ ಮಾಡ್ಬೇಕು? ಯಾರ ಕೇಳ್ತಾರೆ, ಸರ್ ಸ್ಲಾಮ್ ಬುಕ್ ಅಲ್ಲೆಲ್ಲ 10th ಮುಗಿದ್ಮೇಲೆ, PUC ಮುಗಿದ್ಮೇಲೆ ಸ್ಲಾಮ್ ಬುಕ್ ಅಲ್ಲಿ ಫಿಲ್ ಮಾಡ್ತಾ ಮಾಡ್ತಾ your favourite hero ಅಂದ್ರೆ ನಮ್ಮ ಅಪ್ಪ ಅಂತ, ಅಪ್ಪ ಅಂತ ಬರೀರೋ. ನಿನ್ ಫೇವ್ರೆಟ್ ಹೀರೋ ನಿಮ್ಮ ಅಪ್ಪನೋ, ನಿನ್ನ ಫೇವ್ರೆಟ್ ಹೀರೋಯಿನ್ ನಿಮ್ಮ ಅಮ್ಮನೋ? ನಿಮ್ಮ ಅಮ್ಮನೂ ಕರೆಕ್ಟ್ ಆಗಿ 4 ದಿನ ಬ್ಯೂಟಿ ಪಾರ್ಲರ್ ಹೋಗಿ ರೆಡಿ ಆಗ್ಲೇ ಹೀರೋಯಿನ್ ಅಂತ ಚೆನ್ನಾಗಿ ಕಾಣಿಸ್ತಾಳ. ಆ ಸ್ಲಾಮ್ ಬುಕ್ ಅಲ್ಲಿ ಇನ್ಮೇಲೆ ಫೇವ್ರೆಟ್ ಹೀರೋ ಅಂದ್ರೆ ನಿಮ್ಮ ಅಪ್ಪ ಹೆಸರು ಬರ್ಬೇಕು, ಹೀರೋಯಿನ್ ಅಂದ್ರೆ ಅಮ್ಮ ಹೆಸರು ಬರ್ಬೇಕು. ತೆಲುಗು ಅಲ್ಲಿ NTR ಒಂದು ಮಾತು ಹೇಳ್ತಾರೆ, కృషి ఉంటే మనుషులు ఋషులవుతారు, మహాపురుషులవుతారు. ನಮ್ಮ జీవితం బతికితే ఆశలు, పోతే ప్రాణాలు. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಏಜ್ ಅಲ್ಲಿ ಬಹಳಷ್ಟು ಜನ ಹೇಳ್ತಾರೆ, ಸರ್ ನಾವು ಬಡವರು ಸರ್, ನಮ್ದು ಗುಡಿಸ್ಲು sir. If your father or mother is poor, it's not your mistake. If you become a poor father or mother, it's your mistake. Don't be a poor father or mother.